ಆ, ಏನು ರಾಯರ ದರ್ಶನಕ್ಕೆ ಬಂದಿಯಾ?
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವರು ಮಾಡದ ಪಾತ್ರಗಳೇ ಇಲ್ಲ. ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಮತ್ತು ಭಕ್ತಿ ಪ್ರಧಾನ ಪಾತ್ರಗಳಲ್ಲಿ ಮನೋಜ್ಞವಾಗಿ ಅಭಿನಯಿಸುವ ಮೂಲಕ ಜನಮಾನಸದಲ್ಲಿ ಹಚ್ಚ ಹಸಿರಾಗಿ ಉಳಿದಿದ್ದಾರೆ. ಅಣ್ಣವರು ಕಾಲವಾಗಿ ಹತ್ತೊಂಬತ್ತು ವರ್ಷಗಳು ಕಳೆದ್ರೂ ಕೂಡ ಅವರ ಪಾತ್ರಗಳ ಮೂಲಕ ಇಂದಿನ ಯುವ ಪೀಳಿಗೆಯ ಜೊತೆಯಲ್ಲಿ ಜೀವಂತವಾಗಿದ್ದಾರೆ. ಹಾಗೆ ರಾಜ್ಕುಮಾರ್ ಅವರು ಭಕ್ತ ಪುರಂದರ, ಭಕ್ತ ಕನಕದಾಸ, ಮಯೂರ ಹಾಗೂ ಭಕ್ತ ಕುಂಬಾರ ಇಂತಹ ಪಾತ್ರಗಳನ್ನ ಮಾಡುವ ಮೂಲಕ ವಿಭಿನ್ನ ಪಾತ್ರಗಳನ್ನ ಮಾಡಿದ್ದಾರೆ. ಹಾಗೆ ತಮ್ಮ ವೈವಿಧ್ಯಮಯ ಪಾತ್ರಗಳ ಮೂಲಕ ಜನರಲ್ಲಿ ಹಾಗೂ ಜನರ ಮನಸ್ಸಿನಲ್ಲಿ ಸದಾಕಾಲ ಉಳಿತಾರೆ. ಇಂತಹ ರಾಜ್ಕುಮಾರರು ಮಂತ್ರಾಲಯ ಮಹಾತ್ಮೆ ಸಿನಿಮಾ ಮಾಡುವ ಸಮಯದಲ್ಲಿ ಅನುಭವಿಸಿದ ನೋವು, ಶೂದ್ರನೊಬ್ಬ ಶೂದ್ರನೊಬ್ಬ ಯತಿಗಳ ಪಾತ್ರವನ್ನ ಮಾಡಬಾರದು ಅಂತ ಕೆಲವೊಂದು ವರ್ಗದ ಜನ ಅವರ ಮೇಲೆ ಕಿಡಿಗಾರಿದ್ರು. ಸಾವಿರಾರು ಪತ್ರಗಳನ್ನ ಸಿನಿಮಾದ ನಿರ್ದೇಶಕರಿಗೆ ಬರೆದ್ರು. ಏನೇ ಮಾಡಿದ್ರು ಕೂಡ ಕೊನೆಗೆ ರಾಯರ ಕೃಪೆ ಅಣ್ಣವರ ಮೇಲಿತ್ತು. ತಮ್ಮ ಒಂದು ಜೀವನದ ಕಥೆಯನ್ನ ಅಣ್ಣವರ ಕೈಲಿ ಮಾಡಿಸ್ಬೇಕು ಅನ್ನೋ ಒಂದು ಪ್ರೇರೇಪಣೆ ಗುರುಗಳಿಂದ ಆಯ್ತು. ರಾಜ್ಕುಮಾರರು ರಾಘವೇಂದ್ರ ಸ್ವಾಮಿಗಳಾಗಿ ಪಾತ್ರವನ್ನ ಮಾಡಿದ್ರು. ಇಂದಿಗೆ ಅದು ಇತಿಹಾಸವಾಗಿ ಉಳಿತು. ಇಂತಹ ಒಂದು ರಾಘವೇಂದ್ರ ಸ್ವಾಮಿ ಮಹಾತ್ಮೆಯಲ್ಲಿ ರಾಜ್ಕುಮಾರರು ಯಾವ ರೀತಿ ಅಭಿನಯಿಸಿದ್ರು, ಯಾವ ರೀತಿ ನೋವನ್ನ ಅನುಭವಿಸಿದ್ರು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೇವೆ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಅದು ಸಾವಿರದ ಒಂಬೈನೂರ ಅರವತ್ತಾರರ ಇಸ್ವಿ. ಡಾಕ್ಟರ್ ರಾಜ್ಕುಮಾರ್ ಅದಾಗಲೇ ಬಹಳಷ್ಟು ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಕಲಾ ಸಾಮ್ರಾಟನಾಗಿ, ಒರಟ ನಟನಾಗಿ, ಭಾರತ ಚಿತ್ರರಂಗದಲ್ಲೇ ದೊಡ್ಡ ನಾಯಕ ನಟನಾಗಿ ಬೆಳೆದಿದ್ರು. ಅವರ ಈ ಒಂದು ಏಳಿಗೆಯನ್ನ ಸಹಿಸಲಾರದಂತಹ ಒಂದು ಪಂಗಡ ಈಗಾಗಲೇ ಬೆಳೆದು ಕೂಡ ಹೋಗಿತ್ತು. ಇದೇ ರೀತಿ ಅಣ್ಣವರಿಗೆ ಮಂತ್ರಾಲಯ ಮಹಾತ್ಮೆ ಸಿನಿಮಾದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಮಾಡಬೇಕಾಗಿ ಒಂದು ಆಹ್ವಾನ ಬರುತ್ತೆ. ಆ ಆಹ್ವಾನವನ್ನ ಅವರು ನಿರಾಕರಿಸ್ತಾರೆ. ಯತಿಗಳ ಪಾತ್ರದಲ್ಲಿ ತಾನು ಮಾಡೋದು ಅದೆಷ್ಟು ಸರಿ ಅಂತ ಹೇಳಿ ಅವ್ರಿಗೆ ಅನಿಸುತ್ತೆ, ಅದಕ್ಕೆ ಪಾತ್ರವನ್ನ ನಿರಾಕರಿಸ್ತಾರೆ. ಇತ್ತ ಬಹಳಷ್ಟು ಜನ ಸಿನಿಮಾ ರಂಗದವರು ಹಾಗೆ ಸಿನಿಮೇತರರು ಕೂಡ ಆ ಒಂದು ಸಿನಿಮಾದ ಡೈರೆಕ್ಟರ್ಗೆ, ನಿರ್ದೇಶಕರಿಗೆ ಸಾವಿರಾರು ಪತ್ರಗಳನ್ನ ಬರೀತಾರೆ. ಪತ್ರದಲ್ಲಿ ಶೂದ್ರನೊಬ್ಬ ಈ ಒಂದು ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಮಾಡೋದು ಸರಿಯಲ್ಲ, ಬದಲಿಗೆ ಸಿನಿಮಾ ರಂಗದಲ್ಲಿ ಮೇಲ್ವರ್ಗದ ಜಾತಿಯವರಾದಂತಹ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಮತ್ತೆ ಹಲವು ನಟರ ಹೆಸರುಗಳನ್ನ ಸೂಚಿಸ್ತಾರೆ.
ಹಾಗೆ ನಿರ್ದೇಶಕರು ರಾಜ್ಕುಮಾರ್ ಅವರೇ ಈ ಒಂದು ಪಾತ್ರವನ್ನ ಮಾಡಬೇಕು ಅಂತ ಹೇಳಿ ಪಟ್ಟಿಡ್ದಿರ್ತಾರೆ. ಈ ವಿಷಯವಾಗಿ ದೊರೆ ಭಗವಾನ್ ರವರು ಮಧ್ಯಸ್ಥಿಕೆಯನ್ನ ವಹಿಸಿ ಮಂತ್ರಾಲಯಕ್ಕೆ ಎಲ್ಲರನ್ನು ಕೂಡ ಕರೆದುಕೊಂಡು ಹೋಗ್ತಾರೆ. ಮಂತ್ರಾಲಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಚೀಟಿಗಳನ್ನ ಹಾಕ್ತಾರೆ. ಕನ್ನಡದ ಮೇರು ನಟರುಗಳ ಹೆಸರನ್ನ ಅದರಲ್ಲಿ ಬರೆದಿರ್ತಾರೆ. ರಾಜ್ಕುಮಾರ್ ಅವರ ಹೆಸರು ಕೂಡ ಇರುತ್ತೆ. ಹಾಗೆ ಆ ಒಂದು ಚೀಟಿಯನ್ನ ತೆಗೆದಾಗ ಅದರಲ್ಲಿ ರಾಘವೇಂದ್ರರ ಕೃಪಾ ಕಟಾಕ್ಷ ಎನ್ನುವಂತೆ ಅವರ ಪ್ರೇರೇಪಣೆ ಆಗತ್ತೆ, ರಾಜ್ಕುಮಾರ್ ಅವರೇ ಈ ಒಂದು ಪಾತ್ರವನ್ನ ನಿರ್ವಹಿಸಬೇಕು ಅಂತ. ಹಾಗೆ ಅಲ್ಲಿನ ಆಡಳಿತ ಮಂಡಳಿಯ ಒಂದು ಒಪ್ಪಿಗೆಯನ್ನ ತೆಗೆದುಕೊಂಡು ಆ ರಾತ್ರಿ ರಾಜ್ಕುಮಾರ್ ಅವರು ದೇವಾಲಯದ ಗರ್ಭಗುಡಿಯಲ್ಲೇ ತಂಗ್ತಾರೆ, ಮಲಗ್ತಾರೆ. ಮರುದಿನ ಬಂದು ದೊರೆ ಭಗನ ದೊರೆ ಭಗವಾನ್ ಅವರ ಹತ್ರ ಹೇಳ್ತಾರೆ, ಈ ಸಿನಿಮಾವನ್ನ ತಾವು ಮಾಡ್ತೇವೆ ಅಂತ ಹೇಳಿ. ಆಗ ತಯಾರಾಗಿದ್ದೇ ಮಂತ್ರಾಲಯ ಮಹಾತ್ಮೆ ಸಿನಿಮಾ. ಈ ಸಿನಿಮಾದಲ್ಲಿ ಅಣ್ಣವರು ನಿಜಕ್ಕೂ ಕೂಡ ಜೀವಿಸಿದ್ರು. ರಾಘವೇಂದ್ರ ಸ್ವಾಮಿಗಳೇ ದರಗಿಳಿದು ಬಂದಿದ್ದಾರೆ ಎನ್ನುವಂತೆ ಸಿನಿಮಾದಲ್ಲಿ ಅವರು ಮಿಂಚಿದ್ರು. ಆ ಒಂದು ಪಾತ್ರವನ್ನ ಅಣ್ಣವರು ಆ ಒಂದು ಸಿನಿಮಾವನ್ನ ಕೊನೆಗೂ ಕೂಡ ನೋಡಲೇ ಇಲ್ವಂತೆ. ಅವರ ಸಿನಿಮಾ ಬದುಕಿನಲ್ಲಿ ಅವರ ಅಭಿನಯದ ಸಿನಿಮಾವನ್ನ ಅವರೇ ನೋಡಿಲ್ಲ ಅಂತ ಒಬ್ಬ ಯಾರಾದ್ರೂ ನಟ ಇದ್ರೆ ಅದು ಅಣ್ಣವರು. ಯಾಕೆ ಅವರು ಅಣ್ ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಮಾಡಿದಂತಹ ಮಂತ್ರಾಲಯ ಮಹಾತ್ಮೆ ಸಿನಿಮಾವನ್ನ ನೋಡಿಲ್ಲ ಅಂತ ಹೇಳಿ ಅವರ ಆತ್ಮೀಯ ಸ್ನೇಹಿತರು ಹಾಗೂ ಸಾಹಿತಿಯಾಗಿದ್ದಂತಹ ಬರಗೂರು ರಾಮಚಂದ್ರಪ್ಪನವರು ಕೇಳಿದಾಗ ಅವ್ರು ಹೇಳ್ತಾರೆ, ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಮಾಡ್ಬೇಕಾದ್ರೆ ಆ ಒಂದು ಡಬ್ಬಿಂಗ್ ಅನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ತಾವು ಕಣ್ಣು ಮುಚ್ಚಿ ಡಬ್ಬಿಂಗ್ ಅನ್ನ ಮಾಡ್ತಿದ್ರಂತೆ. ಯಾಕಂದ್ರೆ ಅವರು ಸಿನಿಮಾದಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಆಗಿದ್ರು. ಸ್ವಾಮಿಗಳನ್ನ ಆಹ್ವಾನ ಮಾಡಿದಂತೆ ನಟನೆಯನ್ನ ಮಾಡಿದ್ರು. ಹಾಗೆ ತಾವೆಂದಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳ ಆ ಒಂದು ಪಾತ್ರದಲ್ಲಿ ಜೀವಿಸಬಾರದು ಅನ್ನೋದು ಅವರ ಆಸೆಯಾಗಿತ್ತು. ಆದ ಕಾರಣ ಒಬ್ಬ ನರ ಮನುಷ್ಯನಾದ ತಾನು ಎಲ್ಲಾ ಒಂದು ಆಸೆ, ಮೋಹ, ಲೋಭವನ್ನ ಒಳಗೊಂಡಿದ್ದಂತಹ ನಾನು ಅಂತಹವರ ಪಾತ್ರವನ್ನ ಮಾಡಿದ್ದೇ ಒಂದು ದೊಡ್ಡದು. ಆ ಆ ಒಂದು ಪಾತ್ರವನ್ನ ತಾನು ನೋಡಿ ನಾನು ರಾಘವೇಂದ್ರ ಸ್ವಾಮಿ ಅನ್ನುವಂತಹದ್ದು ನನಗೆ ಬರ್ಕೂಡ್ದು ಅಂತ ಹೇಳಿ ಸಿನಿಮಾವನ್ನ ನಾನು ಕೊನೆಗೂ ನೋಡ್ಲಿಲ್ಲ ಅಂತ ಹೇಳ್ಕೊಳ್ತಾರೆ. ಹಾಗೆ ಸಿನಿಮಾ ಮಾಡೋದಕ್ಕೂ ಮೊದಲೇ ಅವರು ಬಹಳಷ್ಟು ಜನರಿಂದ ನೋವನ್ನ ಅನುಭವಿಸ್ಬೇಕಾಯ್ತು. ಶೂದ್ರನೊಬ್ಬ ಯತಿಗಳ ಪಾತ್ರವನ್ನ ಮಾಡಬಾರದು ಅಂತ ಹೇಳಿ ಸಿನಿಮಾ ಸಿನಿಮಾ ಒಳಗೂ ಹಾಗೂ ಹೊರಗೂ ಬಹಳಷ್ಟು ಟೀಕೆಗಳು ಬಂತು. ಜಾತಿ ವ್ಯವಸ್ಥೆಯಲ್ಲಿ ಮೇಲ್ವರ್ಗದ ಜನರಷ್ಟೇ ಆ ಸಿನಿಮಾವನ್ನ ಮಾಡಬೇಕು, ಅಲ್ಲದೆ ಬೇರಾರು ಮಾಡಬಾರ್ದು ಅನ್ನೋದು ಆ ಜನರ ಒತ್ತಾಸೆಯಾಗಿತ್ತು. ಆದ್ರೆ ಯತಿಗಳ ಪಾತ್ರದಲ್ಲಿ ರಾಜ್ಕುಮಾರ್ ಅವರು ಮನೋಜ್ಞವಾಗಿ ಪಾತ್ರವನ್ನ ಮಾಡಿದ್ರು. ಪಾತ್ರಕ್ಕಾಗಿ ನಲವತ್ತ ಮೂರು ದಿನಗಳ ಕಾಲ ಅವರು ತಮ್ಮ ಪಾದಗಳಿಗೆ ಪಾದರಕ್ಷೆಯನ್ನ ತೊಡಲಿಲ್ಲ, ಚಪ್ಪಲಿಯನ್ನ ಧರಿಸದೆ, ಹಾಗೆ ಚಾಪೆಯನ್ನು ಸಹ ಹಾಕೊಳ್ಳದೆ ಬರೀ ನೆಲದ ಮೇಲೆ ಮಲಗ್ತಾ ಇದ್ರು. ಹಾಗೆ ಯಾವ ರೀತಿ ಪಾತ್ರಕ್ಕೆ ಬೇಕು ಉಪವಾಸವನ್ನ ಅನುಸರಿಸ್ತಾ ಇದ್ರು, ನೇಮಗಳನ್ನ ಮಾಡ್ತಾ ಇದ್ರು, ತಣ್ಣೀರು ಸ್ನಾನವನ್ನ ಮಾಡ್ತಿದ್ರು. ಮುಖ್ಯವಾಗಿ ತಮಗೆ ಪ್ರೀತಿ ಪಾತ್ರವಾದಂತಹ ಮಾಂಸಾಹಾರವನ್ನ ಕೂಡ ತ್ಯಜಿಸಿದ್ರು. ಸಿನಿಮಾ ಮುಗಿಯುವರೆಗೂ ಕೂಡ ಅವರು ಮಾಂಸಾಹಾರವನ್ನ ಮುಟ್ಟಲಿಲ್ಲ. ಹಾಗೆ ಅವರು ಒಬ್ಬ ಸನ್ಯಾಸಿಯಂತೆ ಜೀವಿಸಿದ್ರು ಆ ಸಿನಿಮಾ ಮುಗಿಯುವರೆಗೂ ಕೂಡ. ಇಂತಹ ಒಂದು ಮನೋಭಾವ ಯಾರಿಗೂ ಕೂಡ ಬರ್ಲಿಲ್ಲ. ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ, ಸಿನಿಮಾ ರಿಲೀಸ್ ಆಗಿ ಥಿಯೇಟರ್ಗಳಿಗೆ ಬಂದ ಮೇಲೆ ಜನ ತಮ್ಮ ಪಾದುಕೆಗಳನ್ನ, ತಮ್ಮ ಚಪ್ಪಲಿಗಳನ್ನ ಚಿತ್ರಮಂದಿರದ ಹೊರಗಡೆ ಬಿಟ್ಟು ಸಿನಿಮಾವನ್ನ ನೋಡ್ತಾ ಇದ್ರಂತೆ. ಈ ರೀತಿ ದೇವಸ್ಥಾನಕ್ಕೆ ಹೋದಂತಹ ಒಂದು ಅನುಭವ ಆ ಒಂದು ಅಭಿಮಾನಿಗಳಿಗೆ ಆಗಿತ್ತು. ಆ ರೀತಿ ಇಪ್ಪತ್ತೈದು ವಾರಗಳ ಕಾಲ ಸಿನಿಮಾ ಓಡ್ತು. ಹಾಗೆ ಸಿನಿಮಾದಲ್ಲೇ ಇದ್ದಂತಹ ಒಂದು ಪಂಗಡದ ಜನ ರಾಜ್ಕುಮಾರ್ ಅವರ ಈ ಒಂದು ಪಾತ್ರದ ಎದುರಿಗೆ ಮತ್ತೊಂದು ಪಾತ್ರವನ್ನ ಪರಿಚಯಿಸಿದ್ರು. ಶ್ರೀ ರಾಘವೇಂದ್ರ ವೈಭವ ಎನ್ನುವಂತಹ ಸಿನಿಮಾ ಮೂಲಕ ಶ್ರೀನಾಥ್ ರವನ್ನ ರಾಘವೇಂದ್ರ ಸ್ವಾಮಿಗಳಾಗಿ ಪರಿಚಯಿಸಿದ್ರು. ಆದ್ರೆ ಆ ಸಿನಿಮಾ ಓಡಲಿಲ್ಲ. ಜನರು ರಾಘವೇಂದ್ರ ಸ್ವಾಮಿಗಳಾಗಿ ರಾಜ್ಕುಮಾರ್ ಅವರನ್ನ ಒಪ್ಕೊಂಡಿದ್ರು. ಹಾಗೆ ಆ ಪಾತ್ರವನ್ನ ಮತ್ತಾರು ಮಾಡಿದ್ರು ಕೂಡ ಅದನ್ನ ಜನ ನೋಡೋದಕ್ಕಾಗ್ಲಿ ಅಥವಾ ಸಿನಿಮಾವನ್ ಮೇಲೆ ಆಸಕ್ತಿಯನ್ನಾಗ್ಲಿ ಬೆಳೆಸ್ಕೊಳ್ಳಿಲ್ಲ. ಈ ರೀತಿ ಮತ್ತೊಂದು ಸಿನಿಮಾ ರಾಜ್ಕುಮಾರ್ ಅವರು ಅಭಿನಯದ ಭಕ್ತ ಪುರಂದರ ಸಿನಿಮಾ. ಆ ಸಿನಿಮಾದಲ್ಲೂ ಕೂಡ ಅವರ ಅಮೋಘ ಅಭಿನಯ, ಮೇಲ್ಜಾತಿಯವರು ಮಾಡ್ಬೇಕಾದಂತಹ ಸಿನಿಮಾವನ್ನ ಶೂದ್ರನೊಬ್ಬ ಮಾಡ್ದ. ಆ ಸಿನಿಮಾದಲ್ಲಿ ಅವರ ಉಚ್ಚರಣೆ, ಆ ಸ್ಪಷ್ಟತೆ, ಆಂಗಿಕ ಭಾವ ಎಲ್ಲವೂ ಕೂಡ ಕಣ್ಣಿಗೆ ಕಟ್ಟುವಂತಿತ್ತು. ಯಾವ ಜಾತಿಯ ಜನ ಆದ್ರೆ ಏನು, ಕಲೆ ಅನ್ನೋದು ಯಾರಿಗೂ ಕೂಡ ಸೀಮಿತ ಅಲ್ಲ. ಕಲೆ ಎಲ್ಲರಲ್ಲೂ ಕೂಡ ಇರುತ್ತೆ. ಅದಕ್ಕೆ ಜಾತಿ ಭೇದವಿಲ್ಲ, ಕುಲದ ಭೀತಿ ಇಲ್ಲ, ಬಡವ ಶ್ರೀಮಂತ ಯಾವುದೇ ಒಂದು ಭೇದ ಭಾವವಿಲ್ಲದೆ ಬೆಳೆದು ನಿಂತವರೇ ಅಣ್ಣವರು. ಹಾಗೆ ಅವರು ಸಿನಿಮಾದಲ್ಲಿ ಮಾತ್ರ ಅವರು ಜಾತಿಯ ಈ ಒಂದು ಟೀಕೆಗಳನ್ನ ಅನುಭವಿಸಿಲ್ಲ. ಸಿನಿಮಾಗೆ ಬರೋದಕ್ಕೂ ಮೊದಲು ನಾಟಕ ರಂಗದಲ್ಲಿ ರಾಜ್ಕುಮಾರ್ ಅವರು ಇರ್ತಾರೆ. ಹಾಗೆ ನಾಟಕ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರು ಚಿತ್ರದುರ್ಗ, ದಾವಣಗೆರೆಯಲ್ಲಿ ಬಸವಣ್ಣನವರ ಪಾತ್ರಗಳನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಜನರು ಅವರ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ಬಹಳಷ್ಟು ಜನರು ಶೂದ್ರನೊಬ್ಬ ಬಸವಣ್ಣನವರ ಪಾತ್ರಗಳನ್ನ ಮಾಡಬಾರದು ಅಂತ ಹೇಳಿ ಅಂದಿನ ಮುರುಘಾಮಠದ ಶ್ರೀಗಳಿಗೆ ಅವರು ದೂರನ್ನ ಕೊಡ್ತಾರೆ. ಹಾಗೆ ಶ್ರೀಗಳು ಅಣ್ಣವರ ಬಸವಣ್ಣನವರ ಪಾತ್ರಗಳನ್ನ ಬಂದು ನೋಡ್ತಾರೆ. ನೋಡಿ ಮನದುಂಬಿ ರಾಜ್ಕುಮಾರ್ ಅವರನ್ನ ಹೊಗಳ್ತಾರೆ. ಅಂದಿಗೆ ಅವರು ಮುತ್ತೂರ ಮುತ್ತುರಾಜನಾಗಿ ಇದ್ರು, ರಾಜ್ಕುಮಾರ್ ಆಗಿ ಇನ್ನೂ ಆಗಿರ್ಲಿಲ್ಲ, ಬೆಳೆದಿರ್ಲಿಲ್ಲ. ಆಗ ಅವರನ್ನ ಹಾಡಿ ಹೊಗಳ್ತಾರೆ, ಜಾತಿಯ ಭಾವ ಯಾವುದೂ ಇಲ್ಲ, ನಟನೆ ಅಥವಾ ನಟನಿಗೆ ಕಲೆ ಅನ್ನೋದು ದೈವದತ್ತವಾಗಿ ಬಂದಿರುತ್ತೆ. ಸರಸ್ವತಿ ಆತನಿಗೆ ಒಲಿದಿದ್ದಾಳೆ, ಆತ ಪಾತ್ರವನ್ನ ಮಾಡ್ಲಿ ಅಂತ ಹೇಳಿ ಮಧ್ಯಪ್ರವೇಶಿಸ್ತಾರೆ. ಅದಾಗ್ಲೇ ಅವರು ಬಹಳಷ್ಟು ಕಣ್ಣೀರನ್ನ ಇಡ್ಬೇಕಾಗಿರುತ್ತೆ, ಜನರ ಅವಮಾನಗಳನ್ನ, ಜನರ ಟೀಕೆಗಳನ್ನ ಎದುರಿಸ್ಬೇಕಾಗಿರುತ್ತೆ. ಅದು ಅಲ್ಲಿಗೆ ಮಾತ್ರ ಸೀಮಿತವಾಗದೆ ಸಿನಿಮಾಗೆ ಬಂದ ನಂತರವೂ ಕೂಡ ಅವರನ್ನ ಶೂದ್ರ, ಹಾಗೆ ಆತ ಮಾಂಸಾಹಾರಿ ಪಾತ್ರಗಳನ್ನ ಮಾಡಬಾರ್ದು ಅಂತ ಹೇಳಿರ್ತಾರೆ. ಹಾಗೆ ಅವರ ಮೊಟ್ಟ ಮೊದಲ ಸಿನಿಮಾ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಂದಂತಹ ಬೇಡರ ಕಣ್ಣಪ್ಪ ಸಿನಿಮಾದಲ್ಲೂ ಕೂಡ ಅವರಿಗೆ ಅವಮಾನಗಳಾಗಿರುತ್ತೆ. ಇಂತಹ ಒಬ್ಬ ಕನ್ನಡ ಸಿನಿಮಾ ರಂಗಕ್ಕೆ ಬಂದದ್ದು ಕಪ್ಪು ಚುಕ್ಕೆ ಅಂತೆಲ್ಲ ಮಾತಾಡ್ತಾರೆ. ಮುಂದೆ ಈ ನಟ ಎಂಟ್ ಇನ್ನೂರ ಎಂಟು ಸಿನಿಮಾಗಳನ್ನ ನಟಿಸುವ ಪಾ ಮೂಲಕ, ವೈವಿಧ್ಯಮಯ ಪಾತ್ರಗಳನ್ನ ಮಾಡುವ ಮೂಲಕ ಪ್ರತಿಯೊಂದು ಪಾತ್ರದಲ್ಲೂ ಕೃಷ್ಣದೇವರಾಯ ಆಗಿರ್ಬೋದು, ಮಯೂರ ಪಾತ್ರ ಆಗಿರ್ಬೋದು, ಬಬ್ರವಾಹನ, ಭಕ್ತ ಕುಂಬಾರ, ಭಕ್ತ ಕನಕದಾಸ, ಪುರಂದರ ವಿಠಲ, ಹೀಗೆ ಹೇಳ್ತಾ ಹೋದ್ರೆ ಸಾಲು ಸಾಲು ಪಾತ್ರಗಳಲ್ಲಿ ಜೀವಂತವಾಗಿ ಅಭಿನಯಿಸಿದ್ರು. ಹಾಗೆ ಪರಕಾಯ ಪ್ರವೇಶ ಮಾಡಿದಂತೆ ನಮಗೆ ಆ ಒಂದು ಪಾತ್ರಗಳು ಗೋಚರಿಸುತ್ತೆ. ಇಂತಹ ಅಭಿನಯ ಮೂರ್ತಿ ಸಾಕ್ಷಾತ್ ನಟಶೇಖರನೇ ನಟನೆ ಮಾಡ್ತಿದ್ದಾನೆ ಅನ್ನುವಂತೆ ರಾಜ್ಕುಮಾರ್ ಅವರ ಅಭಿನಯ ಇತ್ತು. ಕಲೆಗೂ ಕೂಡ ಜಾತಿಯ ಬಣ್ಣವನ್ನ ಹಚ್ಚಿದ್ರು ಅಂದಿನ ಕಾಲದವರು. ಈಗಲೂ ಕೂಡ ಜಾತೀಯತೆ ಅನ್ನೋದು ಬೇರು ಬಿಟ್ಟಿದೆ. ಆದ್ರೆ ಕಲೆಗೆ ಆ ಒಂದು ಜಾತಿಯ ಕೊಳೆ ಅಂಟಲ್ಲ, ಅದು ಬೇಕಾಗೂ ಕೂಡ ಇರಲ್ಲ ಅನ್ನೋದನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಅಂಗಿ ಅಂದಿನ ಕಾಲಕ್ಕೆ ಅದನ್ನ ಎತ್ತಿ ಹಿಡಿದಿದ್ರು. ಹಾಗೆ ಅವರ ಅವರು ಮಾತನಾಡ್ತಿದ್ದಂತಹ ಆ ಸ್ಪಷ್ಟತೆ, ಅವರು ಹೇಳ್ತಿದ್ದಂಥದ್ದು, ಆ ಒಂದು ಸಿನಿಮಾ ಕಾಳಿದಾಸ ಸಿನಿಮಾದಲ್ಲಿ ಅವರು ಹಾಡಿದಂತಹ ಒಂದು ಶ್ಲೋಕ ಭರಿತ ಹಾಡಿದೆಯಲ್ಲ, ಆ ಒಂದು ಹಾಡನ್ನ ಮೇಲ್ವರ್ಗದ ಜನರ ಬಾಯಲ್ಲೂ ಕೂಡ ಕೇಳೋದಕ್ಕೆ ಸಾಧ್ಯ ಇಲ್ಲ. ಮಾಣಿಕ್ಯ ವೀಣಾ ಆ ಒಂದು ಹಾಡಿನ ಮೂಲಕ ರಾಜ್ಕುಮಾರ್ ಅವರು ಮೂರನೇ ತರಗತಿ ಓದಿದಂತವ್ರು, ಯಾರು ಕೂಡ ಅಣ್ಣವರು ವಿದ್ ಅವಿದ್ಯಾವಂತ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ನಟನೆಯ ಸಾಕಾರ ಮೂರ್ತಿ ಅಣ್ಣವರು. ಮುಂದೆ ಅಣ್ಣವರ ಅಭಿನಯದ ವಿವಿಧ ಸಿನಿಮಾಗಳ ಪಾತ್ರಗಳ ಮೂಲಕ ಅವರು ಯಾವ ರೀತಿ ಆ ಪಾತ್ರಗಳನ್ನ ಮಾಡಿದ್ರು, ಅಂದಿನ ಕಾಲಕ್ಕೆ ಆ ಪಾತ್ರ ಮಾಡುವಂತ ಸಂದರ್ಭದಲ್ಲಿ ಅಣ್ಣವರು ಅನುಭವಿಸಿದ ಅವಮಾನಗಳು ಏನು, ಪಾತ್ರ ಯಾವ ರೀತಿ ಬಂತು, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಿಡುಗಡೆಯಾದಂತಹ ಮಂತ್ರಾಲಯ ಮಹಾತ್ಮೆ ಸಿನಿಮಾದ ಮೂಲಕ ಅಣ್ಣವರು ಇಂದಿಗೂ ಕೂಡ ನಮ್ಮೊಂದಿಗೆ ರಾಘವೇಂದ್ರ ಸ್ವಾಮಿಗಳ ರೂಪದಲ್ಲಿ ನಮ್ಮೊಂದಿಗೆ ಚಿರಸ್ಥಾಯಿಯಾಗಿ ಉಳಿತಾರೆ. ಮುಂದಿನ ವಿಡಿಯೋದಲ್ಲಿ ಅವರ ಹಲವಾರು ಪಾತ್ರಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡ್ತೇವೆ. ನಿಮ್ಮ ಈ ಒಂದು ಪ್ರೋತ್ಸಾಹ ಸದಾಕಾಲ ನಮ್ಗೆ ಇರಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.